ನಾನು ಹುಟ್ಟಿದ ಕೂಡಲೇ ಒಂದು ಕಂಬ ಒಂದು ಕಂಬ ಎರಡು ತುಂಡುವಾಗಿ ಒಂದೊಂದು ಕೈಯಲ್ಲಿ ಒಂದೊಂದು ಕಂಬ ಹಿಡಿದುಕೊಂಡಿದ್ದಿ.
ನನ್ನ ಇಷ್ಟ ಅದು, ನನ್ನ ಸ್ವಾತಂತ್ರ್ಯ ಅಂತ ಮುಚ್ಕ ಕೂತ್ಕೊಳ್ಳಿ.
ಎಷ್ಟು ವರ್ಷದಿಂದ ಮುಟ್ಟಿದ್ದೀರಿ? ಮುಟ್ ಮುಟ್ಬೋದಾ? ಮೂವತ್ತು ವರ್ಷದಿಂದ ಮುಟ್ಟಿದ್ದೀರಿ. ಇಂದ ತಂದಿರೋದು ಗೋವಾ ಸ್ಪೆಷಲ್ ಚಾಕ್ಲೇಟ್ಗಳಂತೆ. Signature gift for guys. ನಮ್ಮ ಅಪ್ಪ ಜನನ ಬ್ರ್ಯಾಂಡ್ ಇದಲ್ಲ, ಚಾಯ್ಸು, ಓಟಿ ಪ್ಯಾಕೆಟು, ಎಂ ಸಿ ಬಿ.
ಅಲ್ಲಿ ಅಪ್ಪಾಜಣ್ಣ ಬರ್ತಾನೆ, ಹೊಸ್ಕೊ ಹೊಸ್ಕೊ.
ಇವಾಗ ಬನ್ನಿ ಅಪ್ಪ ಜನ, ಸರ್ಪ್ರೈಸ್ ಬ್ರೋ. ಅಪ್ಪ ಜನಂಗ್ ಪ್ರಪೋಸ್ ಮಾಡೋ ಬನ್ನಿ. ಅಪ್ಪ ಜನ, ನಿಂಗೊಂದು ಪ್ರಪೋಸ್.
ಒಳಕ್ ಹೋಗು ಅಪ್ಪಾಜಣ್ಣ,
ಒಳಕ್ ಹೋಗು, ಒಂದ್ ಸರ್ಪ್ರೈಸ್ ಆಗಿ ಬರ್ತೀವಿ ನಾವು. ಹೋಗ್ ಕಣ್ ಮುಚ್ಕೋ, ಕಣ್ ಮುಚ್ಕಣ,
ಒಳಕ್ ಹೋಗಿ ಕಣ್ಮುಚ್ಕೋ, ಬಾಗ್ಲಾಕ್ ಬಿಡ ಕಣ, ಹೋಗೋಣ ಒಳಿಕೆ.
ಕಣ್ ಮುಚ್ಕಣ, ಕಣ್ ಮುಚ್ಕೋ.
ಒಳಗ್ ಇನ್ನೂ ಇಂದು ದೂರ ಹೋಗು, ಇನ್ನೂ ದೂರ ಹೋಗು, ದೂರ ಹೋಗು, ಇನ್ನೂ ದೂರಕ್ಕೆ ಹೋಗು.
ಇನ್ನೊಂದು ದೂರಕ್ಕೆ ಹೋಗು, ಇನ್ನೊಂದು ದೂರಕ್ಕೆ ಹೋಗು. ಹೋಗೋಣ ಒಳಗೆ, ಕಣ್ ಬಿಡ್ಬಾರ್ದು ಹಂಗೆ.
ಅಲ್ಲಿ ಕುತ್ಕೋ ಕುತ್ಕೋ ಕುತ್ಕಣ.
ಕಣ್ ಇರೋ. ಹಾ ಬ್ರೋ, ಕಣ್ ಬಿಡ್ಬಾರ್ದು. I love you.
ಅಪ್ಪಾಜಣ್ಣ love propose ಒಪ್ಕೊಬಿಟ್ಟ.
I love you ಅಪ್ಪ ಜನ.
ಐದೇ ಬಂದ್ಬಿಟ್ಟಿದ್ದು ಯಾವ
I love you too. ಇದೇನಾದ್ರು ಇಷ್ಟ ಆಯ್ತು ಅಂದ್ರೆ I love you too.
full bottle ತಂದ್ಕೊಂಡ್ರೆ
ಅಣ್ಣ, ಇದು ಕಾಸ್ಟ್ಲಿ ಅಣ್ಣ. ನಮ್ಮೂರಲ್ಲಿ ಏನಾರ ಇರು ಬ್ರೋ, ನಮ್ಮೂರ್ ಅಯ್ಯ ತಂದೆ ಇರಪ್ಪ ಮಾತಾಡ್ತೀನಿ.
ಇರ್ಲ ಸಂಜು, ಇರಪ್ಪ,
ನಮ್ಮೂರಲ್ಲಿ ಏನಾರು ತಗೋತೀನಿ ಅಂದ್ರೆ ಒಂದ್ ಸಾವಿರದ ಎಂಟುನೂರು ರೂಪಾಯಿ ಆಯ್ತದೆ.
ಸಾವಿರದ ಎರಡು ಚಿಲ್ಲರೆ.
ಎರಡು ಚಿಲ್ಲರೆ ಇದ್ದಂತೆ, ಇಲ್ಲಿ ಏಳ್ನೂರ ಹತ್ತು ರೂಪಾಯಿ ಅಷ್ಟೇ. ಬರೀ ಕಮ್ಮಿ ಅನ್ಬಿಟ್ಟು ತಂದ್ಕೊಡ್ತೀಯಲ್ಲ, ಮನ್ಸಿಂದ ತಂದ್ಕೊಡ್ತಾ ಇರೋದು.
ಒಪ್ತೆ ಕಡೆ.
ತಗೋಣ ಪ್ಲೀಸ್.
ಹಲೋ,
ಖುಷಿನಾ?
ಎಷ್ಟು ದಿನ ಮಾಡ್ತಾ ಹೋಗ್ಬೇಕು?
ಅಯ್ಯ, ನೀ ಬೆಳಗ್ಗೆ ಇವತ್ತೇ ಪೂರ್ತಿ ಕುಡ್ದು ಖಾಲಿ ಮಾಡು.
ಇವತ್ತೇ ಕುಡ್ಕ.
ಅಷ್ಟೊಂದು
ಕುಡಿಯೋಣ, ಏನಾಗಲ್ಲ. ನಿಮ್ಮ ಅಪ್ಪಂಗೆ
ಅದನ್ನೇ ಅಲ್ಲಿ ಪುನಃ ಇತ್ತ.
ಓಕೆ, ನನಗೆ ಇಷ್ಟ ಆಯ್ತಾ? ನಿಜ ಖುಷಿ ಆಯ್ತಾ?
ಇಷ್ಟ ಆಯ್ತು, ಖುಷಿ ಆಯ್ತು.
ಒಂದ್ ಸ್ಮೈಲ್ ಮಾಡಿ.
ಈ ಕಡೆ ತೋರ್ಸು.
ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಏಯ್, ಎರಡ್ ಸಾವಿರ
ಅಪ್ಪಾಜಣ್ಣ ನಮ್ ಚಿಕ್ಕಪ್ಪಂಗುಸಿ ಶೇರ್ ಮಾಡ್ಬಿಡು.
ಮಾವ ನಿಂಗೆ
ಹೋಗಿ ಎದ್ ಮಕ ತೊಳಿ ಹೋಗು.
Goa ದಲ್ಲಿ ಎಷ್ಟು ಎಣ್ಣೆ ಹೊಡೆದೆ ಅಪ್ಪ ಜನ?
ಅಲ್ಲ,
Goa ದಲ್ಲಿ ಎಷ್ಟು ಎಣ್ಣೆ ಹೊಡೆದೆ?
ಏನೋ ಯಾರು ಹೇಳಿದವರು?
ನಿನ್ನೆ ಫುಲ್ ಟೈಟ್ ಆಗ್ಬಿಟ್ಟಿದಂತೆ. ಗುಳಿ ಬರಿ ಹೇಳ್ದೆ, ಇಲ್ಲೆಲ್ಲ ಕಿರ್ಚಾಡ್ತಿದಂತೆ.
ಯಾಕಣ ಕಿರ್ಚಾಡ್ತಿದೆ?
ಯಾಕೆ ಕಿರ್ಚಾಡ್ತಿದ್ಯಪ್ಪ ಜನ? ನಾನು ಕಿರ್ಚಾಡ್ತಿದ್ದ.
ಹಾ ನೋಡ, ಅವನೇ ಹೇಳಿದ್ದು ಸೀರಿಯಸ್ ಆಗಿ.
ಅವನೇ ಹೇಳಿದ, ಅವನೇ ಹೇಳಿ ಕೇಳು.
ಅವನೇ ಹೇಳಿದವನು ಹೇಳಿದವನು ಕೈ ನನ್ಗೆ ನಾ ಊಟ ತಗೊಬಂದು ಕೊಟ್ಬಿಟ್ಟು ಅದೇನೋ ಬರ್ತೀನಿ ಐದು ನಿಮಿಷ ಇರೋಣ ಅನ್ಕೊ ಹೋಗೋನು, ನನ್ನ ಕೈಗೆ ಸಿಕ್ಕಿಲ್ಲ.
ಹೊಡೆಯೋಣ ಮಕ ಸೇರ್ಸಿ ಮುದೇವಿಗೆ. ಬೆಳಗಿನ ಜಾವದ ಮೇವು ಇಷ್ಟ ಹಾಕೊಂಡವನೆ, ಇನ್ನು ಇಷ್ಟು ಐಟಮ್ ಅವೆ, ಎಲ್ಲನೂ ಸ್ವಲ್ಪ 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 ತಿಂತೀನಿ. ಇವಾಗ ದಾರ ಕಡಿಸ್ಕೊತವನೆ ಕೂದ್ಲಿಗೆ.
ಬೇಡ ನಡಿ, ನನ್ನ ನನ್ ನಡಿ, ಬಸ್ ಹತ್ತಿಸಿ ಹೋಯ್ತೀನಿ ನಡಿ. ನಾನೇ ಹೋಯ್ತೀನಿ ನಾನು.
ನನ್ ಮೇಲೆ ಕೋಪ ಹೋಗೋದೈತೇನೆ ಅಪ್ಪ. ಎಲ್ಲಿಗಪ್ಪ ಹೋಯ್ತದೆ ಹಿಂಗ್ ಕೆಣದ್ಕೊಂಡ?
ಇನ್ನೇ ನಾನು ಹೋಗಿದ್ದೇನ ರಾತ್ಗ ಏನ್ ಬುದ್ಧಿ ಇದ್ದ ನಿಮ್ಗ? ಈಗ ಹೋಗಿ
ಸ್ವೀಟ್ ವಾಟರ್ ಲೇಕ್ ಹೋಗಂಬಪ್ಪ ಅಂದ್ರೆ ಸಮುದ್ರನೇ ಸಿಹಿಯಾಗಿರ್ತದೆ. ಉಪ್ಪು ಸಮುದ್ರ ನೋಡಿದ್ಯಾ? ಸಿಹಿ ಸಮುದ್ರ ನೋಡಿದ್ಯಾ?
ಹೋಗೋ ಬನ್ನಿ.
ಎಲ್ಲಿಗಪ್ಪ ಕರ್ಕೊ ಹೋಯ್ತಿದ್ಯಾ?
ಎಲ್ಗ ನಾನು ಬಸ್ ಹತ್ತಿ ಹೋಯ್ತೀನಿ ನಡಿ.
ಅಪ್ಪ ನೀ ವಾ ಬಸ್ ಹತ್ತೋಯ್ತಿದ್ಯಾ?
ನಡಿ
ಸ ತಪ್ಪೈತೀರಪ್ಪ, ಆಯ್ತು ಕ್ಷಮಿಸ್ಬಿಡಪ್ಪ, ಆಯ್ತು ಪಾಪ, ಸರಿ ಬಾ, ಆಯ್ತು ಹೋಗಲ್ಲ ಬಾ, ಹೋಗಮ್ಮ ಆಯ್ತು.
ಮತ್ ಬೇಡ ನಡಿ, ಮತ್ ಬನ್ನಿ ಮತ್ತ. ಏನ್ ಕೈಗಳಿಗೂ ನಾನು ಇಲ್ಲೇ ನಿಂತ್ಕೊಳಕ. ಹ್ಮ್
ನೋಡಿ ನೀನ್ ಕಾಲ್ ಕಟ್ತೀನಿ ನಡಿ, ಆಯ್ತು ಬಪ್ಪ.
ಕರಿಯವ್ರ ಇನ್ನೂ ಎಷ್ಟೊತ್ತಾಗ್ಬೇಕು ಹೋಗ್ಬೇಕಾದ್ರ?
ಅಪ್ಪ ಹಸ್ರುಮನಿ ಅಪ್ಪ ಬಪ್ಪ ಆಯ್ತು.
ಹತ್ತುವರೆ ಆಯ್ತು ನಡಿ ಹೋಗ್ಬೇಕ.
ಆ ಉಚಾವ್ ಆ ಊ ಊ ಟಿಬೆಟಿ ಹೋಯಿಂಗ್.
ಗೂಳಿ ಮರಿ ಇದು ಎರಡು ಎಣಿಸ್ಕೊಬಿಟ್ಟು ಅವ್ರ ತಂಗಿ ತೋರಿಸ್ತಾನೆ. ಏ ಬೆರಗ್ಮದಾವಿ ಏನ ಮಾಡ್ತಿದ್ಯಾ?
ಏನೋ
ಏನೇ ಅಯ್ಯ ನೀನ್?
ಅಜ್ಜಿ ಮನೆಗೆ ತಿಂಡಿ ತಗೋಯ್ತಿದೀನಿ.
ಹಲೋ ಗ್ಯಾಸ್, ಅಜ್ಜಿ ಮನೆಗೆ ತಿಂಡಿ ತಗೋಯ್ತಿದೀನಿ ನೋಡಿ ಗ್ಯಾಸ್. ಗ್ಯಾಸ್ ಇವತ್ತು ನಮ್ಮ ಅಜ್ಜಿ ಮನೆಗೆ ತಿಂಡಿ ತಗೋದೆ.
ನಮ್ಮ ಅಜ್ಜಿ ತಿಂಡಿ ತಿಂದ್ರು ಇವತ್ತು ನೋಡಿ. ಇಷ್ಟ ಗೈಸ್, ಇಷ್ಟ ಆದ್ರೆ ಫಾಲೋ ಮಾಡಿ, ಫಾಲೋ ಮಾಡಿ.
ಇಷ್ಟ ಆಗಿರೋ ಲೈಕ್ ಮಾಡಿ, ಇಲ್ದವ್ರು ಇಲ್ದ ಟೇಕ್ ಕೇರ್, ಬಾಯ್ ಬಾಯ್.
Thank you.
Thank you.
ಹ್ಮ್
ಇಷ್ಟ ಆಗಿದೆ ಒಂದೇ ಒಂದ್ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you ಇಷ್ಟೇ.
ಹ್ಮ್ ಸರಿ ಇರು, ಆಯ್ತು ಬರ್ತೀವಿ.
ಟ್ರೈನ್ ಹತ್ತೋಯ್ತೀನಿ ಬಾ, ಎಷ್ಟೊತ್ಕಾರ ಬರದೆ
Daddy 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 daddy
ಸುಮ್ನೆ ನೀನು ನನ್ ಮನ ಉಳ್ಕೊಂಡು ಎಷ್ಟು ಎಷ್ಟ್ ಸತಿ ಇನ್ನು ಎಷ್ಟು ಎಷ್ಟು ವೆಯ್ಟ್ ಮಾಡ್ಬೇಕು?
ಅಪ್ಪ ಈ ವೇಟ್ ಅಂತ ಅಲ್ಲ ಕಣಪ್ಪ, ಇರಪ್ಪ ಹೋಗವ, ಗೋವಾಗ್ ಬಂದಿರೋದೇ ಅಪರೂಪ.
ಬೇಡ ನಡಿ, ನಾನು ಹೋಗ್ಬೇಕು. ಗೋವಾಕ್ ಬಂದಿರೋದು ಅಪರೂಪ, ಎಲ್ಲ ನೋಡ್ನಿಲ್ಲ, ಇನ್ನೆಷ್ಟ್ ಸತ್ ನೋಡ್ಬೇಕು?
ಇನ್ನೊಂದ್ ಬೀಚ್ ನೋಡ್ಕೊಂಡ್ಬಿಡಮ್ಮ
ಇನ್ನೊಂದು ಇನ್ನು ಯಾವ ಇನ್ನೊಂದು ಬೀಚ್ ಬರ ಬರಲ್ಲ ನಾನು ಒಂದ್ ಕೈ ಹೇಳ್ದ ಮೇಲೆ ಮಾತು.
ಅಪ್ಪ.
ಅದೇ ಬೀಚು ನಡಿ ಸುಮ್ಗ.
ಯಾಕಪ್ಪ ಬಾ, ಇದು ಫೋಟೋ ತಗೋ ಹೋಗವ.
ಇನ್ನೇನ್ ಗಳಿಗೂ ಯಾವ ಬೀಚ್ ನೋಡ್ದೆ ಅದೇ ಬೀಚ್.
ಇವಾಗ ಬೀಚ್ ಹತ್ರ ಫೋಟೋ ಶೂಟ್ ಮಾಡ್ಕೊಂಡು ಓಡೋ ಬನ್ನಿ.
ನಿನ್ನದೇ ಗುರುತು ಕಣ್ಣಲ್ಲೇ ಕುಳಿತು ನನ್ನ ಪ್ರೀತಿಯೇ ನಾಜೂಕು.
ಹೊಂಟಿದೀವಿ ನಾವು ಈಗ. ಬಂದಿರೋ ಇದು ಮಾಡಿ ನಮ್ಮ ಶರತ್ ಫಂಕ್ಷನ್ ವಿಡಿಯೋ ಇದೆಲ್ಲ ಮುಗಿಸಿ ಒಳ್ಳೇದಾಗಲಿ. ಈ ಹಾ ಹಿಂದೆ ಫಾರಿನರ್ಸ್ ಹೋಯ್ತಾ ಇದಾರೆ, ಅವ್ರು ಇದಾಲೆ ಎಲ್ಲ.
ದೊಡ್ಡಪ್ಪ ಹಿಂದೆ ಫಾರಿನರ್ಸ್ ಐತೆ.
ಈ ನಮ್ಮ ಈ ಕರ್ನಾಟಕದಿಂದ ಬಂದವರೆಲ್ಲ ಈ ರೆಸಾರ್ಟ್ ಬನ್ನಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಬನ್ನಿ ಇವಾಗ ನಮ್ಮಪ್ಪ ಉಗಿತಾ ಇದೆ, ಇನ್ನೊಂದು ಸಿಗೋದು ಲೇಟ್ ಮಾಡಿದ್ರೆ ಮಕ ಸರ್ಸ್ಬಿಡ್ಬಿಡುತ್ತೆ ಅಷ್ಟೇ. ಬನ್ನಿ ಹೊರಡ್ದ ಅಣ್ಣ. ಆಮೇಲೆ ಅಪ್ಪ ಕೊನೆಗೂ ನಾನು ಆಸೆ ತೀರೈಸ್ತಿಲ್ವಲ್ಲಪ್ಪ ನೀನು?
ಹಾ ಬಪ್ಪ ಹೋಗ. ಏನ್ ಆಸೆ ತೀರೈತಲ್ಲ ಬಾ ನಿನ್ಗೆ. ಇನ್ನೇನ್ ಗೋವಾದಲ್ಲಿ ಮೂರ್ ದಿವಸ ಉಳ್ಕೊಂಡು ಇನ್ನೆಷ್ಟ್ ದಿನ ಇರ್ಬೇಕು?
ಅಲ್ಲ ಒಂದ್ ಸಿಪ್ಪಾರು ಏನಿಲ್ಲ ಬಿಡ, ಒಂದ್ ಸಿಪ್ ಎಣ್ಣೆನಾದ್ರೂ ಹೊಡ್ಸ್ಬಿಟ್ಟಿದ್ರೆ ಅಂತ ಹೇಳಕ್ ಬಂದು ಭಯ ಆಗಿ ಆಗ್ಲಿಲ್ಲ ಅಪ್ಪ.
ನಾಲ್ಕು ದಿವಸ ಆಯ್ತು. ಎಲ್ಲ ತಕಂದ್ರ ಬಟ್ಗಳ
ಒಂದ್ ಸಿಪ್ ಎಣ್ಣೆ, ಹಾ ಒಂದ್ ಸಿಪ್ ಎಣ್ಣೆ ಕುಡಿಸಪ್ಪ.
ಏನ ಅದ್ರ ಜಾಸ್ತಿ ನಡೆಯಂಬುದವಿ.
ಎಸ್ ನಾನು ತಮಾಷೆ ಮಾಡ್ತೀನಿ, ನಮ್ಮಪ್ಪನು ತಮ್ಮ ತಮಾಷೆಗೆ ಬೇಕು.
ಹಾ
ಅಪ್ಪ ನನ್ನಿಂದ ಏನಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಮನ್ಸಿಂದ ಕೇಳ್ತಾನೆ, ದಯವಿಟ್ಟು ಸಾರಿ.
ಬೇಜಾರಿಲ್ಲ, ಎಲ್ಲ ವ್ಯವಹಾರಿಕರು ನಡಿ ಜಲ್ದಿ ಹೋಗ್ಬೇಕು ಊರ್ಗ. ನಾನು ಎಲ್ಲೂ ಅಲ್ಟ್ ಮೈ ಅಲ್ಲಿ ಫಸ್ಟ್ ಕ ಇದ್ ಬಿಟ್ಟು ಇದ್ರೆ ಮಾಮೂಲಿ ಬಂದ್ ರೋಡ್ಗಣೆ ಹೋಗ. ಹುಬ್ಳಿ ಬೇಡ, ಸಿಕ್ಕಾಪಟ್ಟ ಬಿಸಿಲು, ಮುನ್ನೂರ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಗೂ ಇಲ್ಗೂ ಎಕ್ಸ್ಪ್ರೆಸ್.
ಬಿಡಿ ಬಿಡಿ, ನನ್ ನನ್ನ ಮೇಕೆ ಅಲ್ಲಿ.
ಇಲ್ಲ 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 ಇಲ್ಲ
ಹ್ಮ್ ಯಪ್ಪ ಗೋವಾ ಏನ್ ಬಿಸಿಲು, ಐದೇ ನಿಮಿಷ ಫುಲ್ ಬೇವಂತ ಬಿಟ್ಟು ಅನ್ಕೊಳ್ಳಿ, ಸಿಕ್ಕಾಪಟ್ಟೆ ಬಿಸಿಲು.
ಬೇಡ ಹುಬ್ಳಿ ಜೋರ ಬೇಡ, ಅಲ್ಗಣ ಸಖತ್ ಬಿಸಿಲು ಕುಂತ್ಕೊಳಕ್ಕಾಗಲ್ಲ.
ಇವಾಗ ಟೈಮ್ ಬಂದು ಎಕ್ಸಾಕ್ಟ್ ಆಗಿ ಹನ್ನೆರಡು ಗಂಟೆ ಐದ್ ನಿಮಿಷ. ನಮ್ಮ ಊರಿಗೆ ಹದ್ನಾಲ್ಕು ಅವರು ಒಂದ್ ನಿಮಿಷ ಆಯ್ತದೆ. ಮಧ್ಯರಾತ್ರಿ ಎರಡು ಗಂಟೆಗೆ ತಲುಪ್ತೀವಿ. ಎಷ್ಟು ಸಾಹಸದಿಂದ ಹೋಯ್ತವೆ ನೋಡಿ. ಒಂದು ಟೋಟಲ್ ಎಂಟು ಜನ, ಹಿಂದೆ ಮೂರು, ಇಕ್ಕಟ್ಟಲ್ಲಿ ಫುಲ್ ಲಗೇಜ್ ಎಲ್ಲ ಪೂರ್ತಿ ಪ್ಯಾಕು.
ಏನ್ ಚೆನ್ನ ಹಿಂಸೆ.
ಯಪ್ಪ ಕ್ರೇಜಿ, ಒಳ್ಳೆ ರೈಡ್ ಹೋಗೋದ ಬನ್ನಿ. ಫೈನಲ್ಲಿ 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 ಗೋವಾ ಬುಟ್ಟಿ ಮನೆಗೆ ಗೋಯಿಂಗ್. ಮತ್ತೆ ಎಸ್ಪೆಷಲಿ ಗೋವಾದಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದ್ದು ವಿನೋದ್ ಅಂತ ಒಬ್ರು, ಅವ್ರಿಗೆ ಈ ವಿಡಿಯೋ ಮುಖಾಂತರ ಒಂದು ದೊಡ್ಡ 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 thank ಹೇಳ್ thanks ಹೇಳ್ತೀನಿ.
ಧನ್ಯವಾದ.
ಮತ್ತೆ ಇನ್ನೊಬ್ರು ಅಲ್ಲಿ ಅವಿನಾಶ್ ಅಂತ ಒಬ್ರು ಸಿಕ್ಕಿದ್ರಲ್ಲ, ಅವ್ರಿಗೆ thank you so much.
ಎಷ್ಟು ಕಿಲೋ ಗೋಡಂಬಿ?
ಅವ್ರು ಕನ್ನಡ ಬರಲ್ಲ.
ಎಲ್ಲಿ ಕೇಳಲ್ಲ.
ಕಿತ್ನಾ ಕಿಲೋ?
ಕಿತ್ನಾ ಕಿಲೋ?
ಕಿತ್ನಾ?
ये ये वाला आठ सौ रुपये किलो, आठ सौ।
ಹಾ,
ಎಂಟ್ನೂರು ರೂಪಾಯಿ ಕಿಲೋ.
ಎಂಟ್ನೂರು ರೂಪಾಯಾ?
ಹಾ, ಏ ಏ ಕಿತ್ನಾ?
ಬೇಡ
ये ग्यारह सौ, ये हजार, ये पाँच सौ।
ಪಾಂಚ್ ಸೌ ಫೈವ್ ಹಂಡ್ರೆಡ್ ಏಕ್ ಕಿಲೋ.
ಬೇಡ, ಇದು ನಮ್ಗೆ ಅದಕ್ಕೆ
ಶಶಿಕಲಾ ಚಿನ್ನಿ ಅವ್ರಿಗೆ ಚಾಕ್ಲೇಟ್ ತಗೋ, ಎಷ್ಟಾದ್ರೂ ಆಗ್ಲಿ ಇರು.
Yes, discount discount.
ಕಿತ್ನಾ ರೂಪಾಯಿ?
ये ये three thirty.
ಯಾ Three thirty, ಮುನ್ನೂರ ಮೂವತ್ತು ರೂಪಾಯಿ ಅಂತಪ್ಪ ಇದಕ್ಕೆ.
Yes, two hundred two hundred.
Two hundred ಇದೆ.
Yeah
ಎಲ್ಲ
ಇದು ಗೋವಾ ಸ್ಪೆಷಲ್ ಅಂತೆ, pure nut.
last last one eighty.
ಏ ಒನ್ ಫಿಫ್ಟಿ ಇದೆ, ಏ ಟೂ ಫಿಫ್ಟಿ ಇದೆ. ಅವ್ರು ಏಕ್ ಕೆ ಜಿ they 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 ಅವ್ರದೇ four item they.
You know one eighty last.
ಏ ಒನ್ ಫಿಫ್ಟಿ ಇದೆ.
Thirty rupees हम कमाना पड़ता है।
ನೈ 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 ಇದೆ ಭಯ್ಯ. ದೊಡ್ಡ ಮಾವ ತೋರ್ಸಂಗೆ.
ಮೈಸೂರಿಗಿಂತ ರೈಟು.
ಇದು ನಮ್ಮ ಶಶಿಕಲಾ ಅವ್ರಿಗೆ, ನಮ್ಮ ನಿಮ್ ನಿಮ್ಮ ಅಕ್ಕಂಗೆ. ಟೋನಿ ಅಣ್ಣ, ನಮ್ಮಪ್ಪ ಬೈತಿತ್ತು ನಿಂಗೆ, ಅಪ್ಪಾಜ ಅದ್ ಏನಕ್ಕೆ ಅಷ್ಟೊಂದು ಕುಡ್ದನೋ ಅಂತ.
ಯಾಕೆ ಬೋಯ್ತಾನೆ? ಏಯ್ ಛೇ ನಡಿ,
ನಿಜ ಕಣಣ್ಣ, ಟೋನಿ ನಮ್ಮ ಅಪ್ಪನ ಏನೋ ಏನೋ ಅಂತಿದ್ದಲ್ಲ, ಸರ್ಕಾರ ಕೆಲ್ಸದವ್ರಿಗೆ ನಿಂತಿದ್ರು ದುಡ್ಡು ಕುಂತಿದ್ರು ದುಡ್ಡು ಅಂತ, ಅದಕ್ಕೆ ಹಂಗಂತೀಯ ಟೋನಿ ಅಣ್ಣ? ನಿನ್ನೆ ಕಣಣ್ಣ ಕೇಳ್ತಾ ಇರೋದು. ಆನ್ಸರ್ ಆನ್ಸರ್ಗೆ ಕ್ವಶನ್ ಮಾಡು, ಕ್ವಶನ್ಗೆ ಆನ್ಸರ್ ಮಾಡು.
ನಿನ್ ನೋಡ್ಕೊ ನಡಿ.
ನಮ್ಮ ಮತ ನಮ್ಮ ಪಾಲಿಗೆ, ಸುಳ್ಳು ಹೇಳೋರೆಲ್ಲ ಪ್ಯೂರ್ ನಾಲಿಗೆ. ಏನೇ ಬಿಡ್ತೀಯಣ್ಣ?
ಸುತ್ತಿ ಬಳಸಿ ಅದೇ ಮಾತಾಡು. ನಿಮ್ಮ ಅಪ್ಪನ ಬಿಡಿಸ್ಲ, ಪಕ್ಕದಲ್ಲೇ ಕೂತವನಲ್ಲ.
ಏ <laughs> ನಮ್ಮ ಅಪ್ಪಂಗೆ ಹೇಳ್ತೀನಿ, ಅಪ್ಪ ನೀನು ಬಪ್ಪ, ಇಬ್ರು ಬಿಡೋಬಪ್ಪ, ಎಕ್ಕಡದಲ್ಲಿ ಹೊಡೆದ್ಬಿಡುತ್ತೆ ನಂಗೆ ಅದಾಗಲ್ಲ, ಅದಕ್ಕೆ ಎಕ್ಕಡದಲ್ಲಿ ಹೊಡಿಸ್ಕೊಳ್ಳೋದ್ ಬದಲು ಸುಮ್ನೆ ಇದ್ಬಿಡೋದು ಬೆಟ್ರು ಅಂತ ನಾನು.
ಮೇಗ್ಲಿನ ಕಾರ್ ಸಹಿತ ಎತ್ತು
ಅದಕ್ಕೆ ನೀನಾರ ನನ್ ಕ್ಲಾಸ್ಮೇಟ್ ಅಲ್ವಪ್ಪ ಜನ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀವಪ್ಪ. ಬರೀ Goa ಇಂದ ನಮ್ ಕರ್ನಾಟಕ ಬಾರ್ಡರ್ ಬರಕ್ಕೆ ಅಣ್ಣ ಒಂದ್ ಎರಡೂವರೆ ಗಂಟೆ ಮೂರು ಗಂಟೆ ಬೇಕಾಯ್ತು ಅಲ್ವಾ?
ಆಯ್ತದೆ ಆಯ್ತದೆ.
Goa ದಲ್ಲಿ ಒಂದು ಸಣ್ಣ ಅಂಗಡಿಲಿ ಒಂದು ಸಣ್ಣ ಟ್ರೀ ಟೀ ಬೇಕು, tea tea break. Tea Kannada ಬರುತ್ತಾ? ಟೀ ಒಂದ ಯಾರ್ಯಾರಿಗೆ ಟೀ? ನಿನ್ನ ಔಟ್ಫಿಟ್ಗೆ ಕಾಸು ಪ್ಯಾಂಟ್ ನೋಡಿ ಕ್ರೇಜಿ ಆಗಿ ಹಾಕೊಂಡಿದೆ ಅಪ್ಪ ಜನ. Welcome to Karnataka,
welcome to Karnataka. Kannada ನಾಡಿನ ಕನ್ನಡ ನಾಡಿಗೆ ಸ್ವಾಗತ, ಸುಸ್ವಾಗತ.
ಸುಸ್ವಾಗತ.
ನಮ್ದು ಕನ್ನಡ.
ನಮ್ದು ಕನ್ನಡ, ಕಸ್ತೂರಿ ಕನ್ನಡ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ನನ್ ಮಗ ಯೂಟ್ಯೂಬರು, ನಾವು ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡೋದು, ಕಾನೂನು ಉಲ್ಲಂಘನೆ ಮಾಡಲ್ಲ ನೋಡಿ ಸರ್ ಅಂತ ಹೇಳುದು.
ಧೈರ್ಯ ಅದು ಒಂಥರ.
ಬಾಯ್
ಈಗ ತಗೊಂಡ್ಬಿಡಿದ್ರೆ ಅಲ್ಕು ಬ್ಳುಕಲ್ ಮಾತಾಡ್ಬೇಕಾಗತ್ತ.
ಬಾಯ್. ಇಲ್ಲಿರೋರೆ ಈಗ ಒಬ್ಬ ಒಬ್ರು ವೀಕ್ನೆಸ್ ಇಲ್ಲಿ ಇರೋರೇ ಸಾಕು. ಏಯ್ ಉಸ್ ಅದ್ ಅದ್ರಲ್ಲೇ ಡೈರೆಕ್ಷನ್ ಎಲ್ಲ ತಿಳ್ಕೊಬಿಡ್ತಾರ.
ಅಪ್ಪ ಜನ ಅಪ್ಪ ಜನ ತಗೊಂಡಾರಲ್ಲ.
ಅಪ್ಪ ಜನ. ನಾವು ಇವತ್ತಿನ ದಿವಸ ಮಂಗಳೂರು ತಲುಪ್ತಾ ಇದ್ದೇವೆ.
ಗೈಸ್, ಇಲ್ಲಿ ಇದು ಪೊಲೀಸ್ ಅವ್ರು ಹಿಡ್ಕೊಂಡಿದ್ರು. ಏನಕ್ಕೆ ಅಂದ್ರೆ ಮಾಮೂಲಿ ಎಣ್ಣೆ ಗಿಣ್ಣೆ ತಗೋಯ್ತವ್ರ ಅಂತ ಅಂದ್ಬಿಟ್ಟು. ಆ ಒಂದ್ ಬಾಟ್ಲು ಏನಾದ್ರು ಒಂದ್ ಬರೀ ಒಂದೇ ಒಂದ್ ಬಾಟ್ಲು ತಗೊಂಡ್ರು ಬಾಟ್ಲಿಗೆ ಮೂರ್ ಸಾವಿರ ಫೈನ್ ಅಂತೆ. ನಾವೇನು ತಗೋ ಹೋಗಿರ್ಲಿಲ್ಲ, ಥೂ ಏನು ತಗೋ ಬಂದಿರ್ಲಿಲ್ಲ. ಅಕಸ್ಮಾತ್ ನೀವು ಬಂದ್ರೆ ನೀವು ಏನು ತರಕ್ ಹೋಗ್ಬೇಡಿ.
ಕಾನೂನು ಉಲ್ಲಂಘನೆ ಮಾಡಬಾರ್ದು, ಕಾನೂನು ಪಾಲಿಸಿ.
ಕಾಳಿ ನದಿ ಇದು.
ಏನ್ ನಾವು
ಏ Goa ಬತ್ತು ಗ್ರೋ, ಸ್ವಲ್ಪ ಎನರ್ಜಿ ಇರ್ಲಿ, ಹತ್ತಿನ ಬರ್ಬೇಕಾದ್ರೆ ಜೋರಾಗಿ ಕಿರ್ಚ್ಬಿಟ್ರಿ.
ಟೆನಲ್ ರೋಡ್ಗೆ ಸ್ವಾಗತ, ಸುಸ್ವಾಗತ.
ನಮ್ಮಪ್ಪ ಎಲ್ಲಿಗೆ ಹೋದ್ರು ಸ್ವಾಗತ ಮಾತ್ರ ಮಾಡಲ್ಲ. ಬೆಟ್ಟದ ಒಳಗಿಂದ ಹೆಂಗ್ ಕೊಡ್ದವ್ರು ನೋಡಿ, ಕ್ರೇಜಿ. ಇವಾಗ ನಾವು ಯಾವ್ದೋ ಒಂದು ನದಿ ಪಕ್ಕದಲ್ಲಿ ಟೀಗೆ ಅಂತ ನಮ್ಮ ಕರಿ ನಿಲ್ಸಿದ ನೀರು. ತದ ಎಷ್ಟು ವರ್ಷದಿಂದ ಬಿಟ್ಟಿದ್ದೀರಿ ಗಡ್ವಾ?
ಏ ಸರತು ಟೀನೇ ಕುಡ್ಕ ಹೇಳ್ಬಿಟ್ಟೇನೆ ನಿಂತ ಬರಲ್ಲ.
ಹಾ, ಎಷ್ಟು ವರ್ಷದಿಂದ ಬಿಟ್ಟಿದ್ದೀರಿ? ಮುಟ್ ಮುಟ್ಬೋದಾ? ಮೂವತ್ತು ವರ್ಷದಿಂದ ಮುಟ್ಟಿದ್ದೀರಾ? ಹ್ಮ್, ಮೂವತ್ತು ವರ್ಷದಿಂದ ಹಿಂಗೆ ಇಡ್ರದ?
ಒಂದೇ ಅಲ್ಲ?
ಹಾ, ಒಂದೇನೆ.
ತಗೊಂಡು ತಗೊಂಡು ಒಳ್ಳೆ ಎನರ್ಜಿ ಬೇಡವಾ?
ನಾನೇನ್ ಚೆನ್ನಾಗಿರುತ್ತೆ.
ಏ ಇಪ್ಪತ್ತು ಮೂವತ್ತು
ನಲ್ವತ್ತು ಸಾವಿರ.
ಟೋನಿ ಟೋನಿ
ನಾ ಡ್ರೈವರ ನನ್ನ ಲವ್ವರ ಬಾರಿ. ಟೋನಿ ಅಣ್ಣ ಒಂದ್ ಡ್ಯಾನ್ಸ್ ಹೊಡಿ ಹಂಗೆ. ಜನ ಫೇವ್ರೇಟ್ ಸಾಂಗ್ ಇವಾಗ ಒಂದ್ ಸ್ಟೆಪ್. ಕಾರ್ ಕುಣಿಬೇಕು ಹಂಗೆ, ಮೇಕಕ್ಕೆಲ್ಲ ಡಿಂಗ್ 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 ಅಂತ.
ಅಂತಾರೆ ಈಗ.
ಏ ಜಗಳಾಡಿ ಇಬ್ರು ಒಂದ್ ಕಂಟೆಂಟ್ ಐತೆ, ಜೋರ್ ಜೋರಾಗಿ ಜಗಳಾಡಿ.
ಏ, ಎಲ್ಲ
ಒಬ್ಬೊಬ್ಬೊಬ್ಬ ಗೈಸ್, ಇಲ್ಲೇ ಸುಮ್ನೆ ಹಂಗೆ ಅಕ್ಕಪಕ್ಕ ಯಾವ್ದಾರ ಬೀಚ್ ಐತೆ ಅಂತ ನೋಡ್ತಿದ್ವಿ. ಅಪ್ಸರಕೊಂಡ ವಾಟರ್ ಫಾಲ್ಸ್ ಅಂತ ಕಾಣಿಸ್ತು ನೋಡಿ. ಕಾರೆಲ್ಲ ಪೂರ್ತಿ ಧೂಳು, ಏನಾರು ಇಲ್ಲಿ ಮುಟ್ತು ಅಂದ್ರೆ ಸಾಕು ಕೈಗೆಲ್ಲ ಧೂಳು ಮೆತ್ಕೋತದೆ. ಯಪ್ಪ, ಅಪ್ಸರಾ ಫಾಲ್ಸ್ ಇಲ್ಲಿ ನೋಡಿ. ಸನ್ಸೆಟ್ ಟೈಮಲ್ಲಿ ಬಂದವಿ ನಾವು, ಸಿಕ್ಕಾಪಟ್ಟೆ ಸಕ್ಕತ್ತಾಗದೆ. ಮಾಡಿಬೇಕು ಲೇಡೀಸ್ ಮೆಚ್ಕೆ, ಪ್ರಭುದೇವ ಜಾಕ್ಸನ್ಗೂ ಹೆಚ್ಕೆ ಕುಣಿಯೋಕೆ ನಾವು ಐದ್ ನಿಮಿಷ ಅಷ್ಟೇ.
ಸರ್, ನಾವು ಮೈಸೂರಿಂದ ಬಂದಿರೋದು, ಹೋಯ್ತಾ ಮೈಸೂರು ಹೋಯ್ತಾ.
ಇಲ್ಲಿ ನೋಡಕ್ಕೆ ಅಂತಾನೆ ಬಂದಿದ್ದು.
ಎಲ್ಲ ಕ್ಲೋಸ್ ಆದ್ಮೇಲೆ ಎಂತ ಮಾಡೋಕ್ಕಾಗ್ತದೆ? ಆರು ಗಂಟೆ.
ಇವಾಗ ಮತ್ತೆ ತಿರ್ಗಾ ಮುರುಡೇಶ್ವರಕ್ಕೆ ಬಂದೇವಿ. ಇಲ್ಲಿ ಮುರುಡೇಶ್ವರದ ಅಕ್ಕಪಕ್ಕ ಸಿಕ್ಕಾಪಟ್ಟೆ ಮೀನುಗಳು, ಹೋಟ್ಲುಗಳೆಲ್ಲ ಇರ್ತಾವಲ್ಲ, ಅದಕ್ಕೆ ಅಲ್ಲಿ ಊಟ ಮಾಡ್ಕೊ ಹೋಗಕ್ಕೆ ಅಂತ. ಗೈಸ್, ನಮ್ಮ ಮಟ್ಟಿಗೆ ಕಂಟಿನ್ಯೂಸ್ ಆಗಿ ಗಾಡಿ ಹೊಡೆದ್ರೆ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಹೋಗಿ ತಲುಪ್ತೀವಿ. ಡ್ರೈವರ್ ನಾನು. ಎಂಟು ಅವರ್ ಐವತ್ತು ನಿಮಿಷ ಕಂಟಿನ್ಯೂಸ್ ಗಾಡಿ ಹೊಡಿಬೇಕು. ನಾನೂರ ಎಂಟು ಕಿಲೋಮೀಟರ್ ಇವಾಗ ಮುರುಡೇಶ್ವರದಲ್ಲಿ ಇದೀವಿ. ಇದು ದೊಡ್ಡ ಟಾಸ್ಕು ನನ್ನ ಲೈಫಲ್ಲಿ ಅಂತ ನಾನು ಅನ್ಕೊಂಡವನೇ. ಬನ್ನಿ, let's do this. ಇದನ್ನ ಕಂಪ್ಲೀಟ್ ಮಾಡುವ.
ಅಪ್ಪ ಮಾತಾಡೋ ಮುಂದ
ನೀವೇ ನೀವೇ ಆಡ್ತಿದ್ದೀರಾ ಹರಿಕತೆನ?
ಅವನು ಆಡ್ಲಿಲ್ಲ, ಇವನ ಅಪ್ಪಾಜಿಗೆ ಏನೋ ಬುದ್ಧಿ ಮಾತು ಹೇಳ್ದೆ, ಮರ್ಯಾದೆ ಇಲ್ಲ.
ಅಪ್ಪ ಜನ ನಿನಗ್ ಬುದ್ಧಿ ಹೇಳ್ತಾರೆ ನೋಡ್ ನಮ್ಮಪ್ಪ.
ನೀ ಪಿಟಿಂಗ್ ಇಡ್ಬೇಡ ನಡಿ ಮತ್ತ.
ಏ ಏನಿಲ್ಲ, ಅಲ್ಲ ನಿನ್ನ ಟೋನಿ ಅಂತ ಕಟ್ಟೋದಲ್ಲ ಅಣ್ಣ, ಆದ್ರೂ ಬೇಜಾರಾಯ್ತದ ಕಣ.
ಅವನು ಅವ್ನು ನನ್ನ ಟೋನಿ ಅಂತ ಕಟ್ಟಿದ್ರ, ಅವ್ನು ಡೋನಿ ಅಂತ ಕಟ್ಟಿಲ್ವಾ?
ಸುಮ್ನೆ ಹಾಕಿದ್ರೆ ಸರ್ ಈಗ ಒದ್ರ ಜಾಡ್ಸಿ. ಏಯ್
ಏಯ್, ಅವೆಲ್ಲ ಮಾತಾಡ್ಬೇಡ ಕಳ ಪರಾಯಕ್ ಬಂದ್ ಮಕ್ಕಳ ಮೇಲೆ.
ನನ್ ಮಕ್ಳಿಗೆ ಮಾತಾಡ್ತಾ ಇರೋದು ತಿಗ ಮುಚ್ಕ ಕೂತ್ಕೊಂಡ್ ನೀನು.
ಏಯ್, ಕುಂತ್ಕೊಂಡು ನಿನ್ ಮಕ್ಳು ಅಂದ್ರೆ ನೀನ್ ಏನನ್ನ ಮಾತಾಡು ಅಂತ ಹೇಳಿದ್ದ, ಸುಮ್ಮನೆ ಕೂತ್ಕಲ.
ನನ್ನ ಇಷ್ಟ ಅದು, ನನ್ ಸ್ವಾತಂತ್ರ್ಯ ತಿಗ ಮುಚ್ಕ ಕೂತ್ಕೊಳ್ಳಲ್ಲಿ.
ಏಯ್, ನನ್ಗೂ ಸ್ವಾತಂತ್ರ್ಯ ನಿನಗೆ ಬೊಯ್ಯೋದು.
ಕೆಡಿಕ ಉಜ್ಬಿಡಪ್ಪ ಆದಂಗಾಗ್ಲಿ ಅಪ್ಪ ಜನಗೆ.
ಹಾಕಪ್ಪ ಹೋಗ್ಲಿತ್ತು, ತಮಾಷೆ ಜಾಸ್ತಿ ಆಯ್ತು. ಹರಿಕತೆ ಕೇಳ ಹಾಕ್ಲಾ ಸುದೀರ್ಘವಾಗಿ.
ಸರಿ, ಅಪ್ಪ ಜನ ಕೆಡಿಕಂಡೆಯಪ್ಪ, ಅಪ್ಪ ಜನ ಕೆಡಿಕಂಡೆಯ
ಹಾ,
ಇಲ್ಲ ಇಲ್ಲ, ನನ್ನ ಕೈಲಿ ಸತ್ಯವಾಗ್ಲೂ ಆಗಲ್ಲ ಕಣ.
ನನ್ ಕೈಲು ನನ್ ಕೈಲು ಸತ್ಯವಾಗಲ್ಲ, ನಾವು ಜಗಳನೇ ಬೀಳಲ್ಲ ನಡಿ.
ಅಪ್ಪ ಜನ ನೀನ್. ಇದು ಫ್ರೆಂಡ್ಶಿಪ್ ಅಂದ್ರೆ ಫ್ರೆಂಡ್.
ಶಿಲ್ಪಕ್ಕೆ ಶಿಲ್ಪ ಇದು, ನಾಟಕ್ಕೆ ನಾಡಿ ಇದು, ನಾದಾಂತರಂಗವಿದು.
ಕಿಟಕಿ ಮಾವ.
ಅಡಿ ಮಾವ ಈಗ ಮಾವ
ಹಾಡೇಳಪ್ಪ.
ಯಾವ ಹಾಡಾಡ್ಬೇಕು?
ಯಾವ ಹಾಡಾದ್ರು ಹಾಡು.
ಅವರ ಅವರಿವರನ್ನು ಕೊಂದ ಮಾತ್ರಕ್ಕೆ ನೀನು ಅದೇನಲ್ಲ.
ನಿನ್ನ ಶೌರ್ಯ ನಮಗೂ ಸ್ವಲ್ಪ ತಿಳಿಯಲೇ.
ಈ ಡೈಲಾಗ್ ತುಂಬಾ ವಿಪರೀತ ಆಯ್ತು ಅಂತ ಕಾಣಿಸ್ತಾ ಇದೆಯಲ್ಲ.
ಇಲ್ಲ, ಇದೇ ಕರೆಕ್ಟ್ ಡೈಲಾಗ್.
ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ.
ಏನಕ್ಕೆ ನಿನ್ನ ಎಲ್ಲಾರು
ಪಾತ್ರಧಾರಿಗಳು ನಾವು, ವೀಕ್ಷಕರು ಮತ್ತು ಪ್ರೇಕ್ಷಕರು ತಾವು.
ಏನಕ್ಕೆ ಏನಕ್ಕೆ ಎಲ್ಲಾರು ನಿನ್ನ ವಜ್ರಮುನಿ ವಜ್ರಮುನಿ ಎಂದು ಕರೆಯುವರು?
ಅಲ್ಲಿ ಕಯಾದು. ನಾನು ವಜ್ರಮುನಿ ಅಂತ ಯಾರು ಕರೆಯಲ್ಲ, ನಿನ್ನಂತ ಲೋಪರ್ ಹೆಸರಿಟ್ಟಿರ.
ವಜ್ರಮುನಿ ಎನ್ನುವುದು
ಲೋಪರ್ ಅನ್ನೋ ಪದ ಇಂತಗತ್ನೆ ಆತರ ಕಟ್ಬಾರ್ದು ಕಣಪ್ಪ.
ಅದೇನಾಗಲ್ಲ ಬಿಡಪ್ಪ, ಮಗಂಗ ಅಪ್ಪ ಲೋಪರ್ ಅಂದ ಇನ್ಯಾರ ಅಂದ್ರ
ಲೋಪರ್ ಅಂತ ಹೇಳಾಗ ಅಷ್ಟು ಅಜ್ಞಾನಿನ ನಾನು.
ಅಪ್ಪ ಜನ ನೋಡಿ ನಿಂಗೆ ಲೋಪರ್ ಅಂತ. ಯಪ್ಪ ಅಣ್ಣ, ನಮ್ಮಪ್ಪ ಲೋಪರ್ ಅನ್ಸ್ಕ ಇದೆಯಲ್ಲಣ್ಣ.
ಯಾರು ಫಿಟ್ಟಿಂಗ್ ಇಡ್ತಾ ಇದೀಯ ನೀನು?
ನಿನ್ ಕಣ್ಣೆದ್ರಿಗೆ ನೀನ್ ಲೋಪ ಅಪ್ಪ ಜನ ಲೋಪರ್ ಅಂದಿಲ್ಲ ಅನ್ಬಿಡು.
ಸುಳ್ಳು ಏಯ್, ಸುಳ್ಳು ಹೇಳುವುದು, ಫಿಟ್ಟಿಂಗ್ ಇಡುವುದು ಮಹಾ ಸರಿಯಲ್ಲ.
ಏ, ಥು, ನಿಜ ಹಾ. ನಿಜ ಸೀರಿಯಸ್ ನಮ್ಮಪ್ಪ.
ನಿನಗೆ ಮನ್ಸತ್ವ ಇದೆಯಾ? ನೀನೊಬ್ಬ ಮನುಷ್ಯನ?
ಮನುಷ್ಯನ?
ನನ್ನ ಲೋಪರ್ ಅನ್ನಕ ನೀನ್ ಯಾರೋ ಕೇಳಕ?
ಜಾನಿ
ಲೋಪರ್ ಅಂತ ಲೋಪರ್.
ಹಾಡಪ್ಪ ಅಪ್ಪಾಜಿ. ತಂದೆ ಕೊಡಿಸೋ
ಸೀರೆ ಮದುವೆ ಆಗೋವರೆಗೆ ತಾಯಿ ಕೊಡಿಸೋ ಸೀರೆ ಹೇಳಿದ್ರ
ಗಂಡ ಕೊಡಿಸೋ
ಸೀರೆ ಹೋಗೋವರೆಗೆ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ
ಬಣ್ಣ ಗಂಡ
ಹೆಣ್ಣಿನ ಜನ್ಮ ಇರುವವರೆಗೆ ಕುಂಕುಮ ಮಕ್ಕದವರಿರುವವರೆಗೆ.
ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ನಮ್ಮ ಟೋನಿಗೆ ಎಂ ಟೋನಿಗೆ
ಗೊತ್ತಿಲ್ಲ. ಎಂ ಜಾನಿಗೆ ಎಂ ಜಾನಿಗೆ.
ಎಂ ಜಾನಿ ಎಂ ಜಾನಿ
ನಾನಾರು ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಅಲ್ಲ ಎಂ ಜಾನಿ
ನಾನು ಯಾರು?
ಕಶ್ಯಪ್ರ ಬ್ರಹ್ಮನ.
ನಾನು ಯಾರು?
ಯಾರು?
ಮಾತ್ರದಿಂದಲೇ
ಭೀಮನ ಮಗ ಬಕಾಸುರ.
ತಲ್ಲಣಗೊಳಿಸಬಲ್ಲ ಈ ಮಹಾವೀರ. ತಲೆ ಎತ್ತಿದರೆ ನಡುಗುವುದು ಬಾನು, ಭುವಿಗಿಟ್ಟರೆ ನಡುಗುವುದು ಭೂಮಿ.
ಅಪ್ಪ ನೀನ್ ಯಾರು?
ಜಗತ್ತಿನ ಸೃಷ್ಟಿಯೇ ನನ್ನ ಸೃಷ್ಟಿ.
ನಮ್ಮ ಅಪ್ಪನಂಗೆ ಹೇಳೋ ಡೈಲಾಗ್ ಹೊಡಿ ನೋಡ್ತಿ, ಹೊಡಿ. ಮಾತಾಡೋದೆಲ್ಲ ಮಾಡಿ ಹೊಡಿಯೋಣ.
ಆ ಜನ್ಮ ಕೊಟ್ಟ ಮಗ ನನ್ನ ಆಶಾ ಜ್ಯೋತಿಯಿಂದ ಬೆಳಗಬೇಕಾದ ಛೆ!
ಬೆಳಗಬೇಕಾದ ನನ್ನ ಕುಮಾರ.
ಇದೊಂದು ಬದುಕೆ?
ಇಲ್ಲ.
ಇದೊಂದು ಜನ್ಮವೇಕೆ? ಎಂಥ ದುರ್ವಿಧಿ!
ಏ, ಚಪ್ಪಾಳೆ ಅಪ್ಪ ಜನ ನೀ ಹೊಡಿ ಇವಾಗ.
ಓ, ನಾನು ಯಾರು?
ಅಪ್ಪ ಜನ ಗೊತ್ತಿಲ್ಲ.
ನಾನು ಯಾರು? ಭೀಮನ ಮಗ ಬಕಾಸುರ. ನಾನು ಹುಟ್ಟಿದ ಕೂಡಲೇ ಒಂದು ಕಂಬ, ಒಂದು ಕಂಬ ಎರಡು ತುಂಡುವಾಗಿ ಒಂದೊಂದು ಕೈಯಲ್ಲಿ ಒಂದೊಂದು ಕಂಬ ಹಿಡಿದುಕೊಂಡಿದ್ದಿ. ಗೊತ್ತನೆ ನನಗಲೇ.
ಭೀಮನ್ ಮಗ ಬಕಾಸುರ ಎಲ್ಲಾದ್ರೂ ಪಾತ್ರದಲ್ಲಿ ಇದೆಯಾ ಅಪ್ಪಾಜಿ ಗೌಡ್ರೆ?
ಯಾ, ಇದೆಯೇ ಇದೆಯೇ.
ಅಪ್ಪಾಜಿ ಗೌಡ್ರು ಸೃಷ್ಟಿ ಮಾಡ್ಕೊಂಡಿರೋದ.
ಈ ಸೃಷ್ಟಿಕರ್ತಕ್ಕೆ ಕಾರಣವೇನು?
ಅಪ್ಪ ಜನ ಏನಿದು?
ಇದಕ್ಕೆ ಕಾರಣವೇನು ಅಂದರೆ, ಪಾಂಡವರು ವನವಾಸಕ್ಕೆ ಹೋಗಬೇಕಾದರೆ ವಿದುರ ವಿದುರಾದಂಥವನು ಸರಮನೆಯಿಂದ ಕಟ್ಟಿಸುತ್ತಿದ್ದನಂತೆ.
ಇದು ಎಲ್ಲ ತಪ್ಪು ಉಚ್ಚಾರಣೆ.
ಅವಾಗೆ
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
ಅವಾಗೆ
ಇರಪ್ಪ ಹೇಳಿ.
ಅವಾಗೆ
ಹಾ, ಅವಾಗೆ
ಕೌರವರು ವಿದುರನಿಗೆ
ಹ್ಮ್
ಅಮರರಾರ್ಭಟಿಸಿದ
ಕಟ್ಟುವಂತ,
ಹ್ಮ್
ಈ ನಿನ್ನ ವಿಜಯ
ಅವರಿಗೆ ಈ ತರ ಮಾಡುವಂತ ಕಟ್ಟಬೇಕಾದರೆ ವಿದುರನಿಗೆ ಒಬ್ಬರಿಗೆ ಗೊತ್ತಿತ್ತಂತ. ಆ ವಿದುರ ಅವರು ವನವಾಸಕ್ಕೆ ಹೋಗಾದಾಗ ಇವರು ಸುಟ್ಟು ಹೋಯ್ತಾರೆ ಅದು ಬಿಟ್ಟು ಅವರು
ಗೈಸ್ ಗೈಸ್ ಮಹಾಭಾರತನ ಹೊಸದಾಗಿ ಬರೀತದೆ ಅಪ್ಪ ಜನ. ಇದೆಲ್ಲ ತಮಾಷೆಗೆ ಅಷ್ಟೇ, ತಮಾಷೆಗೆ ಅಷ್ಟೇ
ಅವಾಗೆ
ಎಲ್ಲ ತಮಾಷೆಗಾಗಿ ಇದು.
ಹೇಳ
ವಿದು ವಿದುರನಿಗೆ ಭೀಮರ
ಖಂಡಿತವಾಗ್ಲೂ ನಾವ್ ಏನ್ ಬೇಕು ಅಂತ ಮಾಡ್ಕತಾ ಇಲ್ಲ.
ಗೈಸ್, ಈ ತರ ಎಲ್ಲ ಮಾಡ್ತಾ ಇರೋದು.
ಪಾಂಡವರನ್ನೆಲ್ಲವೇ ವನವಾಸಕ್ಕೆ ಕಳಿಸಬೇಕಾದರೆ ಅವಾಗೇ.
ನಾವ್ ಇನ್ನೂ ರೀಚ್ ಆಗ್ಬೇಕಾಗಿರೋದು ಮಿಡ್ ನೈಟ್ ನಾಲ್ಕ್ ಗಂಟೆ ಐತೆ. ಓಡಿಸ್ಬೇಕಾದ್ರೆ ನಿದ್ದೆ ಬರ್ಬಾರ್ದು ಅಂದ್ಬಿಟ್ಟು ಈ ತರ ಎಂಟರ್ಟೈನ್ಮೆಂಟ್ ಮಾಡ್ತಾ ಇರೋದು ನಮ್ಮ ಅಪ್ಪನೂ ಅಪ್ಪ ಜನನುವೆ.
ಲಾಲೆ ಲಾಲೆ ಸುಕುಮಾರ.
ಲಾಲಿ ಮುದ್ದು ಅಪ್ಪಜಣ್ಣ. ಇವಾಗ ಎಲ್ಲೋ ಒಂದ್ ಕಡೆ ನಿಲ್ಸವಿ, ಎಲ್ಲಿ ಅಂತ ನಮಗೂ ಗೊತ್ತಿಲ್ಲ. ಯಪ್ಪ, ಅಟ್ಟಿ ಹೋಗಿ ತಲುಪೋದ್ ನಾಲ್ಕು ಗಂಟೆ. ಯಾರು ಇವಾಗ ಐಸ್ ಕ್ರೀಮ್ ತಗೋತಾವೆ. ಐಸ್ ಕಿರಿ ಐಸ್ ಕಿರಿ
ಐಸ್ ಕಿರಿ ಐಸ್ ಕಿರಿ.
ಕೊನೆಗೂ ಬಂದು ರೀಚ್ ಆದ ನಮ್ಮ ಗೂಳಿಯವರಟ್ಟಿ ಫಸ್ಟ್.
ಡ್ರಾಪ್ ನಾಲ್ಕು ಇಪ್ಪತ್ತಿರ್ಬೇಕು.
ಎಷ್ಟು ಬ್ರೋ ಇವಾಗ ಟೈಮು ಎಕ್ಸಾಕ್ಟ್ ಆಗಿ ನಾಲ್ಕು ನಾಲ್ಕು ಇಪ್ಪತ್ತು ತೋರ್ಸಿ.
ವಿಡಿಯೋದಲ್ಲಿ ಗೈಸ್ ಎಂಟು ಅವರ್ ಓಡಿಸ್ಬೇಕು ಗೈಸ್ ಅನ್ಬಿಟ್ಟು ಇಪ್ಪತ್ತು ನಿಮಿಷ ಓಡಿಸ್ಬಿಟ್ಟು ಮುರುಡೇಶ್ವರದ ಹತ್ರ ಮಡಗಿದವನು.
ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ. ಲೋ, ಇದ್ನ ಕೊಡ್ನೇ ಇಲ್ಲ ನಂಗೆ ವಾಪಸ್. ನಾನು ಕೇಳ್ದೆ.
ನೀನ್ ಕೇಳಲಿಲ್ಲ.
ದೊಡ್ಡಪ್ಪ ಇಲ್ಲ ಅಂದ್ರೆ ದೊಡ್ಡಪ್ಪ ಇಲ್ಲ ಅಂದ್ರೆ ಮುಗೀತು ಕತೆ ನಿಂದು.
ಏ ಹ್ಞೂ, ನನ್ಗೆ ನಿದ್ದೆ ಬಂದು ಒಂಚೂರು ನಿದ್ದೆ ಮಾಡಿಲ್ಲ. ಅದು ಹೆಂಗ್ ಓಡಿಸ್ಕೊ ಬತ್ತ ಕಾಣೆ. ನಾನ್ ನಾನು ಓಡಿಸ್ಬ ನಾನು ನಾನು ಒಂದು ದೊಡ್ಡ ಟಾಸ್ಕ್ ಹಂಗೆ ಹಿಂಗೆ ಅಂತ ಮೆಂಟಲಿ ಪ್ರಿಪೇರ್ ಆಗಿದೆ. ಎಲ್ಲ ಪೂರ್ತಿ ನಮ್ ದೊಡ್ಡಪ್ಪನೇ ಓಡಿಸ್ಬಿಡ್ತು. Thank you so much ದೊಡ್ಡಪ್ಪ. ನೀವೇ ಓಡಿಸ್ಕೊ ಬಂದ್ರೆ, ಸೇಫ್ ಆಗಿ ಕರ್ಕೊ ಬಂದ್ರೆ. ಗುಳೆ ಬಾಯ್ ಬಾಯ್ ಬ್ರೋ.
Bye bro.
ಹೆಂಗಿತ್ತು ಟ್ರಿಪ್?
ಸಖತ್ ಫುಲ್ ಎಂಜಾಯ್ ಬ್ರೋ. ಚಿಲ್ಲು
ಬ್ರೋ, ಹೆಂಗಿತ್ತು ಬ್ರೋ ಟ್ರಿಪ್?
ಆ ಗೊತ್ತಲ್ಲ, ಚಿಲ್ ಮಾಡ್ಬಿಟ್ಟಿದೆ, ಚೆನ್ನಾಗೈತೆ, ತುಂಬಾ ಇಷ್ಟ ಆಯ್ತು.
Was the trip? ಇಷ್ಟ ಆಯ್ತಾ ಟ್ರಿಪ್ ಎಲ್ಲ ಪೂರ್ತಿ ಚೆನ್ನಾಗಿದೆ? ನೆಕ್ಸ್ಟ್ ಬೇರೆ ದೊಡ್ಡಪ್ಪ, thank you, thank you so much ದೊಡ್ಡಪ್ಪ.
ನಿಂತ್ಕೊಳ ಇನ್ನು ತೂಗಿಡ್ಸ್ಬಿಡೋನು ಸರತ್ ಅಂತ ತಿಳ್ಕೊಬಿಟ್ಟಿನ.
ಎಂ ಟೋನಿ ಅವರೇ ಬರ್ತೀರಾ ಸರ್?
ಗೈಸ್, ಸತತ ನಾಲ್ಕೈದು ದಿವಸ ಆಗ್ಬಿಟ್ಟದೆ ನಮ್ಮಮ್ಮನ ನೋಡಿ. ಅದಕ್ಕೆ ಇವಾಗ ನಮ್ಮಮ್ಮಂಗೆ ಸರ್ಪ್ರೈಸ್ ಕೊಡವು ಬನ್ನಿ. ಇದೆಲ್ಲ Goa chocolate, Goa special chocolate ಅಂತ. ಇದು ಗೋವಾದಲ್ಲಿ ಮಾತ್ರ ಸಿಗೋದಂತೆ. ಬನ್ನಿ ನೋಡ್ಕೊಡವ. ಇದನ್ನ ಇವಾಗ ನಮ್ಮ ಶಶಿಕಲನ್ ಕೊಡವ್ವ. ಹೆಂಗಿರ್ತದೆ ಮಿಡ್ ನೈಟಲ್ಲಿ ಸರ್ಪ್ರೈಸ್ ಕೊಟ್ಟ ಶಶಿಕಲಾ.
ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ.
ಏ ನೋಡು, ಗೋವಾಯಿಂದ ತಂದಿರೋದು ಗೋವಾ ಸ್ಪೆಷಲ್ ಚಾಕ್ಲೇಟ್ಗಳಂತೆ ಇವು.
ಏನಪ್ಪ ಇವು?
ಗೋವಾ ಸ್ಪೆಷಲ್ ಚಾಕ್ಲೇಟ್ಸು ಚೆನ್ನಾಗಿಲ್ವಾ?
ಹ್ಮ್. ತಿನ್ಸಿದೆ ನಾನು ಆಗ್ಲೇ ಚೆನ್ನಾಗಿದೆ ಅಂತ ಕೇಳ್ತಾ ಇದೆಯಲ್ಲ.
ಹ್ಮ್ ಖುಷಿ ಆಯ್ತಾ?
ದ್ರಾಕ್ಷಿ, ಇದು ಗೋಡಂಬಿ, ಗೋಡಂಬಿ ಎಲ್ಲ ಬಾದಾಮಿ ಇದೆ.
ಹಾ ಹ್ಮ್ ಗೋವಾದ ಗೋವಾದಲ್ಲೇ ಬೆಳೆಯೋದು ಅವ್ರದ. ಹ್ಮ್ ಚೆನ್ನಾಗಿದೆ, ಇಷ್ಟ ಆಯ್ತಾ?
ಎಷ್ಟಿದು ಕೆ ಜಿ?
ತಾಯಿ ಎಷ್ಟ ಒಂದು ತಗೋ. ಇಷ್ಟ ಆಯ್ತಾ ನಿಂಗೆ?
ಇದೇನು? ಹ್ಞೂ ಕಣ್ಲ, ಇದೇನಿದು?
ಇಷ್ಟ ಆಯ್ತಮ್ಮ? ಅದು ಸ್ವೀಟ್ ಗೋವಾದಲ್ಲಿ ಮಾತ್ರ ಸಿಗೋದಂತೆ ಅದು. ಇದು ಗೋವಾದಂತೆ.
ಹ್ಞೂ ಹ್ಞೂ
ಚಾಕ್ಲೇಟು ಎಲ್ಲ ಕಡೆ ಸಿಗ್ತವೆ, ಆದ್ರೆ ಗೋವಾ ಅಂತ ಬರೆದವ್ರೆ ಇಲ್ಲಿ.
ಬೆಳಗಾನ ಬಂದಿದ್ದೀರಿ ಎಲ್ಲ.
ಹೆಂಗೆ ಇವಾಗ?
ಮೂರು ಗಂಟೆಗೆ ಎಚ್ಚರ ಆದ್ದು,
ಹಾ, ಏಕೆ?
ನಿದ್ದೆನೇ ಬರ್ದಿಲ್ಲ.
ಓಹೋ, ಮೂರು ಗಂಟೆಗೆ ಎದ್ಬಿಟ್ಟು ಇಲ್ಲಿ ನೋಡಿ ಐದು ಗಂಟೆ ಆಯ್ತು ನಾವು ಮನೆಗೆ ಬರೋ ಅಷ್ಟೊತ್ತಿಗೆ ಕರೆಕ್ಟಾಗಿ. ಇವಾಗ ನಾನು ತಿರ್ಗಾ ನಿದ್ದೆ ಮಾಡಲ್ಲ. ಇವಾಗ ಹೋಗಿದ ತಕ್ಷಣ ವಿಡಿಯೋ ಎಡಿಟ್ ಮಾಡಬೇಕು. ನಾನು ಎಡಿಟರ್ ಇಲ್ಲ. ಇನ್ಫ್ಲೂಯೆನ್ಸರ್ ಲೈಫ್ ಹೆಂಗಿರ್ತದ ನೋಡಿ.
ಏನು ಹೋಗಿ ಸ್ನಾನ ಮಾಡ್ಕೊಂಡ ಈಗ ಹಿಂಗೆ ಮನ್ಗಿನ ನಾನು ಕೋಪ ಬೇಡ.
ನಮ್ಮ ಮಟ್ಟಿಯಲ್ಲಿಯ ಶಶಾಂಕಣ್ಣ ಬಾ, ನಿಂಗೋಸ್ಕರ ಗೋವಾದಿಂದ ಚಾಕ್ಲೇಟ್ ತಂದವನಿ. ಲವ್ ಹೇಳ ಮದವೆ ಮೇಕೆ ಗೋವಾ ಚಾಕ್ಲೇಟ್ ತಿನ್ನ. ಮತ್ತೆ ಗೈಸ್, ಇವತ್ತು ನೋಡೋಣ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡು ಸ್ನಾನ ಮಾಡ್ಕೊ ಬಂದು. ನಮ್ಮ ಮಟ್ಲಿ ಹಂಗೆ ಕಳ್ಸಲ್ಲ, ಅಂದ್ರೆ ಅಲ್ಲಿ ಇಲ್ಲಿ ಮನ್ಗಿದ್ ಬಂದಿರ್ತೀಯ, ಹೋಗಿ ಸ್ನಾನ ಮಾಡ್ಕೊಂತ ಬೈತೆ ನಮ್ಮ. ಆ ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗಿರಲಿ. ಲವ್ you ಜಾಸ್ತಿ. ನಾಳೆಗೆ ಒಂದು ಸರ್ಪ್ರೈಸ್ ವಿಡಿಯೋ ಇರ್ತದೆ ನಿಮಗೆ, ವೇಟ್ ಮಾಡ್ತೀರಿ. ನಾಳೆ ವಿಡಿಯೋ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಲವ್ you ಜಾಸ್ತಿ. ನಾವೇ.